ಗಾಡಿ ಮಹಿಂದ್ರಾ ಸುಪ್ರೋನದು?
ಹಾಂ.
ಮಹಿಂದ್ರಾ ಸುಪ್ರೋನಾ?
ಹಾಂ, ಮಹಿಂದ್ರಾ ಸುಪ್ರೊ ಡಬಲ್ ಟಾಪ್ ಗಾಡಿ ರೀ.
ಹಾಂ, ಯಾವ್ದು ಮಾಡಲು?
ಮಾಡಲು ನೋಡ್ತೀನಿ ಎಷ್ಟು ಅಂದ್ರೆ.
ಮಾಡಲು ಗೊತ್ತಿಲ್ವಾ?
ಒಂದೇ ನಿಮಿಷ ತಡ್ರಿ.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ? ಹಲೋ.
ಒಂದು ನಿಮಿಷ ರೀ. ಇದು ಎರಡು ಸಾವಿರದ ಇಪ್ಪತ್ತರ ಮಾಡಲ್ ರೀ.
ಹಾಂ, ಓನರ್ ಎಷ್ಟಾಗಿದ್ದಾರೆ ಸರ್?
ಹಾಂ. ಓನರು second ಓನರ್ ಇದು ತಗೋ ತರ್ಡ್ ಓನರ್ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಓಡಿರೋದು
ಗೊತ್ತಿಲ್ವಾ?
ಒಂದು ನಿಮಿಷ ರೀ, ನೋಡ್ತೀನಿ ರೀ.
ಎಲ್ಲ ರೆಡಿಯಾಗಿ ಇಟ್ಕೊಂಡಿರ್ಬೇಕು, ಫೋನ್ ಮಾಡಿದ ತಕ್ಷಣ ಪಟ ಪಟ ಹೇಳ್ಬಿಡ್ಬೇಕು.
ಒಂದೇ ನಿಮಿಷ ರೀ, ಅದು ಐತ್ರಿ, ಫೋಟೋ ಐತಿ ನಮ್ಮಲ್ಲಿ.
ಹಾಂ, ಇರಲಿ ಬಿಡಿ. ಈಗ ಈಗ ಗಾಡಿ ಎಷ್ಟು ಓಡಿದೆ ಅಂತ ಗೊತ್ತಿಲ್ವಾ?
ಗಾಡಿ ಓಡಿರೋದು ತೊಂಬತ್ತೈದು ಸಾವಿರದ ಆರುನೂರ ಎಂಬತ್ತೈದು ಓಡಿದೆ ರೀ.
Okay, F C insurance running ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಯಾವುದು ಡ್ಯೂ ಇಲ್ಲ?
ಯಾವುದು ಡ್ಯೂ ಇಲ್ಲ ರೀ, ಎಲ್ಲ ರನ್ನಿಂಗ್.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
ಟೈರ್ ಎಲ್ಲ ಮುಂದೆ ಎಲ್ಲ ಹೊಸ ಟೈರ್ ಹಾಕಿದೇವೆ ರೀ.
ಮುಂದೆ?
ಹಾಂ, ಹಿಂದೆ ಹೊಸ ಟೈರ್ ಹೊಸ ಅದ ರೀ, ಎರಡು ಹೊಸವು. ಮುಂದೆ ಒಂದು ಸ್ವಲ್ಪ ಒಂದು ಐವತ್ತು ಪರ್ಸೆಂಟ್ ಐತಿ.
ಓಕೆ, ಸ್ಟೆಪ್ನಿ ಐತಾ?
ಹಾಂ.
ಓಕೆ, ಗಾಡಿ ಏನಾದ್ರು ಟಚಪ್ ರೀಪೇಂಟ್ ಆಗಿದೆ ಏನಾದರೂ?
ಏನೂ ಇಲ್ಲ ರೀ, ಗಾಡಿ ಏನೇನೂ ಆಗಿಲ್ಲ.
ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಯ್ತಾ?
ಹಾಂ, ಒಳಗಡೆ ಎಲ್ಲ ಚೆನ್ನಾಗಿದೆ ರೀ.
ಹ್ಞೂ, ಗಾಡಿ ಕೆಲಸ ಏನಿಲ್ಲ?
ಗಾಡಿ ಕೆಲಸ ಏನೇನು ಇಲ್ಲ ರೀ, ಏನೂ ಒಂದು ರೂಪಾಯಿ ಖರ್ಚಿಲ್ಲ ರೀ.
ಓಕೆ, ಇದು ನಾಲ್ಕು ಗೇರ್ ಗಾಡಿನಾ ಐದು ಗೇರ್ ಗಾಡಿನಾ?
ಹಾಂ, ಐದು ಗೇರ್ ಇದು.
ಐದು ಗೇರ್, ಐದು ಗೇರ್ ಮುಂದೆ ಬರುತ್ತಾ?
ಹಾಂ, ಮುಂದೆ ರೀ.
ಓಕೆ, ಏನು ಮೈಲೇಜ್ ಬರುತ್ತೆ ಇದು?
ಮೈಲೇಜು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ತನಕ, ಇಪ್ಪತ್ತ್ಮೂರು ಇಪ್ಪತ್ತೆರಡು ಬರುತ್ತೆ ನೋಡಿರಿ. ಲೋಡು ಇಪ್ಪತ್ತ್ಮೂರು.
ಹ್ಞೂ.
ಖಾಲಿ ಗಾಡಿ ಒಂದು ಇಪ್ಪತ್ತೆರಡು.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಹೆಂಗೆ ರೀ?
ಫೈನಾನ್ಸ್ ಫೈನಾನ್ಸ್ ಏನಾದರೂ ಇದೆಯಾ ಗಾಡಿ ಮೇಲೆ?
ಹಾಂ, ಫೈನಾನ್ಸ್ ಇದೆ ರೀ, ಫೈನಾನ್ಸ್ ಇದೆ. ಒಂದು ಮೂರು ಮೂರು ಲಕ್ಷ ಇಪ್ಪತ್ತು ಲೋನ್ ಐತ್ರಿ.
ಹಾಂ, ಏನು ಕ್ಲಿಯರ್ ಮಾಡಿಕೊಡ್ತೀರಾ ಕಂಟಿನ್ಯೂ?
ಅವ್ರು ಹೆಂಗೆ ಅಂತಾರೆ ಹಂಗೆ ರೀ. ಪಾರ್ಟಿ ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಬಿಟ್ಟು ಕೊಡ್ತೀವಿ, ಲೋನ್ ಕ್ಲಿಯರ್ ಅಂದ್ರೆ ಲೋನ್ ಕ್ಲಿಯರ್.
ಅಂದರೆ ಇವಾಗ ಆಲ್ ಓವರ್ karnataka ಎಲ್ಲಿಂದ ಒಂದು ಕೊಡ್ತೀರಾ ಲೋನ್ ಕಂಟಿನ್ಯೂ?
ಹಾಂ.
ಓಕೆ, ಲೋನ್ ಕಂಟಿನ್ಯೂ ಆದರೆ ಕೈಗೆ ಎಷ್ಟು ಕೊಡಬೇಕು?
ಲೋನ್ ಕಂಟಿನ್ಯೂ ಅಂದ್ರೆ ನೋಡಿರಿ, ಗಾಡಿ ಪ್ರೈಸು ನಾಲ್ಕು ಇಪ್ಪತ್ತು, ನಾವು ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿದೇವೆ ರೀ.
ಹ್ಞೂ.
ಒಂದು ಅರವತ್ತು ಸಾವಿರ ಕೈಯಲ್ಲಿ ಕೊಟ್ಟು ಡೋ ಲೋನ್ ಕಂಟಿನ್ಯೂ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಅರವತ್ತು ಸಾವಿರ ಕೊಟ್ಟು ಲೋನ್ ಕಂಟಿನ್ಯೂ ಮಾಡ್ಕೊಬೋದಾ?
ಹಾಂ.
ಓಕೆ, ಒಂದು ಕಂತು ಎಷ್ಟು ಬರುತ್ತೆ?
ಕಂತು ಹತ್ತು ಸಾವಿರದ ಆರುನೂರ ಚಿಲ್ಲರೆ ಐತ್ರಿ.
ಓಕೆ, ಇನ್ನು ಎಷ್ಟಿದಾವೆ ಕಟ್ಟವು?
ಇನ್ನೂ ನಲ್ವತ್ತೇಳು ಕಂತು ಐತ್ರಿ.
ನಲವತ್ತೇಳು.
ಹ್ಞೂ.
ಹಾಂ ಹಾಂ ಈಗೇನು ಡೌನ್ ಪೇಮೆಂಟ್ ಏನು ಕಡಿಮೆ ಆಗುತ್ತಾ, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಹೆಂಗೆ ಅದು?
ಬಂದ್ರೆ ಒಂದು ಹತ್ತು ಐದು ಕಡಿಮೆ ಮಾಡ್ಬೋದು ರೀ ಇಷ್ಟೇ.
ಹಾಂ, ಒಂದು ಐವತ್ತು ಸಾವಿರ ಮಟ್ಟ ಆಗುತ್ತೆ.
ಹಾಂ, ಐವತ್ತು ಐವತ್ತೈದು.
ಹ್ಞೂ.
ಹಾಂ.
ಓಕೆ, ಫುಲ್ ಕ್ಯಾಶ್ ಆದರೆ ಏನು ರೇಟ್ ಹೇಳ್ತೀರಾ?
ಫುಲ್ ಕ್ಯಾಶ್ ಆದ್ರೆ ನಾಲ್ಕು ಇಪ್ಪತ್ತು ಹೇಳ್ತೀನಿ ರೀ, ನಾಲ್ಕು ಹತ್ತು ಅದು ಬಂದ್ರೆ ಕೊಡ್ತೀನಿ, ನಾಲ್ಕು ನಾಲ್ಕು ಹತ್ತು ಬಂದ್ರೆ ಕೊಡ್ತೀನಿ.
ಹ್ಞೂ, ಫೈನಲ್ ಒಂದು ನಾಲ್ಕು ಬಂದರೆ ಕೊಡ್ತೀರಾ?
ಹಾಂ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು basavana bagevadi.
Basavana Bagewadi ಡಿಸ್ಟಿಕ್ ಯಾವ್ದು ಬರುತ್ತೆ ಸರ್ ಇದು?
ಡಿಸ್ಟಿಕ್ ಬಿಜಾಪುರ.
ಬಿಜಾಪುರ ಡಿಸ್ಟಿಕ್ಕು, ಅಲ್ಲೇ ಬಸವನ ಬಾಗೇವಾಡಿನಾ?
ಹಾಂ, basavana bagevadi.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸ್ ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ನಿಮಗೆ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಆಗಿರುತ್ತೆ, ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.